Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ವಿಡಿಯೋ ಸ್ಟಾರ್ಟಿಂಗಲ್ಲೇ ಪೂಜೆ ಮಾಡೋದನ್ನೇ ತೋರಿಸ್ತಾ ಇದ್ದೀನಿ. ಇವತ್ತು ಬಂದು ಬೆಳಗ್ಗೆನೇ ಅಮ್ಮು ಪೂಜೆ ಎಲ್ಲನೂ ಮಾಡಿದ್ಲು. ಪೂಜೆ ಎಲ್ಲನೂ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಅಲಂಕಾರ ಎಲ್ಲ ಮಾಡಿ, ಪೂಜೆ ಎಲ್ಲ ಮಾಡಿದ್ಲು. ನಾನು ಬೆಳಗ್ಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಇವತ್ತು. ಹಾಗಾಗಿ ಸಂಜೆ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಇವಾಗ ಒಂದು 6 ಗಂಟೆ ಟೈಮು, ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ನಾನು ಸಾಯಂಕಾಲ ಟೈಮ್ ಪೂಜೆ ಮಾಡೋದು. ಆಲ್ಮೋಸ್ಟ್ ನಾನು ಅಂಗಡಿ ಹತ್ರದಿಂದ ಬಂದು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ದೇವ್ರ ಮನೆಲ್ಲ ಕ್ಲೀನ್ ಮಾಡಿ ಬೆಳಗ್ಗೆ ಟೈಮೇ ಪೂಜೆ ಮುಗಿಸ್ಕೊಬಿಡ್ತೀನಿ. ಸಾಯಂಕಾಲ ಟೈಮು ಮಾಡೋಕ್ಕೆ ಟೈಮ್ ಸಿಗಲ್ಲ ಅಂತ ಅಂದ್ಬಿಟ್ಟು ನಾನು ಸಂಜೆ ಟೈಮ್ ಮಾಡೋದು ತುಂಬ ಅಂದರೆ ತುಂಬ ಕಡಿಮೆ. ಯಾವಾಗಾದರೂ ಒಂದು ಸಲ ಈ ಥರ ಸಾಯಂಕಾಲ ಟೈಮ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟಾಗ ಬೇರೆ ಟೈಮೆಲ್ಲ ಮಾರ್ನಿಂಗಲ್ಲೇ ಪೂಜೆನ ಮುಗಿಸ್ಕೊತೀನಿ. ಬೆಳಗ್ಗೆ ಆದರೂ ಓಕೆ, ಸಂಜೆ ಆದರೂ ಓಕೆ. ಆದರೆ ಆಲ್ಮೋಸ್ಟು ಮಂಗಳವಾರ ಮತ್ತು ಶುಕ್ರವಾರ ಪೂಜೆ ಮಾಡೋದನ್ನ ಮಿಸ್ ಮಾಡಲ್ಲ. ನಾನಾದರೂ ಮಾಡ್ತೀನಿ. ಇವಾಗ ರಿಷಿ ಸ್ವಲ್ಪ ಅವನಿಗೆಲ್ಲ ಗೊತ್ತಾಗುತ್ತಲ್ವ, ದೇವ್ರ ಮನೆ ಎಲ್ಲನೂ ನಮ್ಮಮ್ಮನೋ ಯಾರಾದರೂ ಅಲಂಕಾರ ಮಾಡಿಕೊಟ್ರೆ, ಹೂವು ಎಲ್ಲ ಹಾಕ್ಕೊಟ್ರೆ ಅವನೇನೆ ದೀಪ ಹಚ್ಚಿ ಪೂಜೆನ ಮಾಡ್ತಾನೆ. ಈ ಥರ ಶುಕ್ರವಾರ ಮಂಗಳವಾರ ಮಿಸ್ ಮಾಡದೆ ಪೂಜೆನ ಮಾಡ್ತೀನಿ. ಏನೋ ಒಂಥರ ಸಮಾಧಾನ ಪೂಜೆ ಮಾಡೋದ್ರಿಂದ. ಈಗ ಫೈನಲಾಗಿ ಈ ಥರ ಇತ್ತು ನಮ್ಮ ದೇವ್ರ ಮನೆ, ನೋಡ್ತಾ ಇರ್ಬೋದು.
ಟೀ ಮಾಡೋಕೆ ಇಟ್ಟಿದ್ದಾರೆ ನಮ್ಮಮ್ಮ. ನಮ್ಮ ರಿಷಿಗಿಲ್ಲ ಫೋನ್ ಇರಬೇಕು, ಇಲ್ಲ ಅಂತಂದರೆ ಟಿವಿ ಇರಬೇಕು ಅಲ್ವಪ್ಪ? ಇಲ್ಲಿ ನೋಡಿ ರಿಷಿ. ಫ್ರೆಂಡ್ಸ್ ನೋಡಿ, ಈ ಥರ ಸಂಜೆ ಹೊತ್ತು ಟೀ ಕುಡ್ದು ಎಷ್ಟು ದಿವಸ ಆಯಿತು. ನಾನು ಸಂಜೆ ಹೊತ್ತು ಎದ್ದೇ ಇರಲ್ಲ ಟೀ ಕುಡಿಯೋಕ್ಕೆ. ಟೀ ಇಟ್ಬಿಟ್ಟು ಹೋಯ್ತು ನಮ್ಮಮ್ಮ, ಕುಡಿಬೇಕು ಇವಾಗ. ಫ್ರೆಂಡ್ಸ್, ಅಮ್ಮಗೆ ಮೆಹಂದಿ ಬಿಡ್ತಾ ಇದ್ದೀನಿ. ಮೆಹಂದಿ ಇತ್ತು, ನಮ್ಮ ಅತ್ತೆಯವ್ರ ಮನೇಲಿ ಇತ್ತು, ಹಂಗೆ ತಗೊಂಡು ಬಂದಿದ್ದೆ.
ನಾನು ತಾನೇ ತಗೊಂಡಿದ್ದವ.
ಅದೇನೇ ರಿಷಿ ಎತ್ಕೊಂಡು ಬಂದಿದ್ದ, ಅದಕ್ಕೆ ನೋಡೋಣ ಅಂತ ಅಂದ್ಬಿಟ್ಟು ಬಿಡ್ತಾ ಇದ್ದೀನಿ. ನಾನು ಫಸ್ಟ್ ಬಿಡ್ತಾ ಇದ್ದೆ ಅಂದರೆ ಫುಲ್ ನೀಟಾಗಿ ಡಿಸೈನಾಗೆಲ್ಲ ಬಿಡೋಕೆ ಬರಲ್ಲ, ಸಿಂಪಲಾಗಿ ಬಿಡ್ತೀನಿ. ನೋಡೋಣ, ಎಷ್ಟೊಂದು ದಿವಸ ಆಗಿತ್ತು. ಫೈನಲಾಗಿ ಬಿಟ್ಟಾದ್ಮೇಲೆ ತೋರಿಸ್ತೀನಿ ಯಾವ ಥರ ಬಿಡಿಸಿದ್ದೀನಿ ಅಂತ ಅಂದ್ಬಿಟ್ಟು. ಅಷ್ಟೆಲ್ಲ ಎಕ್ಸ್ಪರ್ಟ್ ಚೆನ್ನಾಗೇನು ಬಿಡ್ಸೋಕ್ಕೆ ಬರಲ್ಲ, ಸುಮ್ಮನೆ ರ್ಯಾಂಡಮಾಗಿ ಏನಾದರೂ ಸಿಂಪಲಾಗಿ ಡಿಸೈನಾಗಿ ಬಿಡಿಸೋಣ ಅಂದ್ಬಿಟ್ಟು ಬಿಡಿಸ್ತಾ ಇದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂದ್ಬಿಟ್ಟು ಫೈನಲ್ ಲುಕ್ ತೋರಿಸ್ತೀನಿ ನಿಮಗೆ. ಹುಷಾರಿಲ್ಲ ಫ್ರೆಂಡ್ಸ್, ನೆಗಡಿ, ಕೆಮ್ಮು, ಗಂಟ್ಲೆಲ್ಲ ನೋವು ಹಿಂಗಾಗ್ಬಿಟ್ಟೈತೆ.
ಫೈನಲಿ ಇದು ಬಂದು ನಾನು ಬಿಡಿಸಿರೋಂತಹ ಮೆಹಂದಿದು ಫೈನಲ್ ಲುಕ್ ಆಗಿತ್ತು. ಎರಡು ಕೈಗೆ ಮೆಹಂದಿ ಎಲ್ಲ ಹಾಕೊಂಡ್ಮೇಲೆ ಇವತ್ತೇನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ ನಾವು. ಇದು ಬಂದು ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ.
ಬಂದಿದ ತಕ್ಷಣನೇ ಬನ್ನಿ ಆಂಟಿ. ನವೀನ ಬರ್ಲಿಲ್ವಾ? ಅಲ್ಲ ಬಾವು, ನಾ ಬಂದಿದ ತಕ್ಷಣ ತಪ್ಕೊಂಡ್ಬಿಟ್ಟು ಹೋಗು. ಚೆನ್ನಾಗಿದ್ದೀರಾ ಆಂಟಿ? ಬನ್ನಿ.
ಅಲ್ಲೇ ತರ್ಬೇಕು ತಾನೆ.
ತಿಂಡಿ ತರಕ್ ಹೋಗೋನಿಗೆ. ಅಲ್ಲ, ನಿಮ್ಮ ಅಪ್ಪಾಜಿನ ತಪ್ಪು, ನಿಮ್ಮ ಅಪ್ಪಾಜಿನ ಮಾತೇ ಹಸ್ತಿರಲಿ. ರಿಷಿಗೆ ಖುಷಿ. ಯಾರು ಬಂದ ರಿಷಿ? ದೊಡ್ಡಮ್ಮ. ಆಮೇಲೆ ಗಿಣ್ ಕಾಯಿಸ್ಕೊ ಬಂದ. ಬುಟ್ಟಿಯ ರಿಷಿ?
ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಜೊತೆಗೆ ವಡೆ ಎಲ್ಲನೂ ಮಾಡಿದ್ದು. ಎಲ್ಲ ನೆಂಟರೆಲ್ಲ ಬರ್ತಾರಲ್ವ ಅಂತ ಅಂದ್ಬಿಟ್ಟು ಇವಾಗ ಮಧ್ಯಾಹ್ನ ಊಟನೆಲ್ಲನೂ ಮುಗಿಸಿ ನಮ್ಮ ಮದುವೆದು ಮದುವೆನೇ ಬರುತ್ತೆ, ಗುರುಪ್ರವೇಶದ್ದು ಆಲ್ಬಂಬು ಜೊತೆಗೆ ವಿಡಿಯೋನ ನೋಡ್ತಾಯಿದ್ರು, ಫೋಟೋಸ್ ಎಲ್ಲ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಅಕ್ಕನಿಗೆ ನಾನು ಬರಬೇಕಾದ್ರೆ ಗಿಣ್ಣು ಕಾಯಿಸ್ಕೊಂಬರಕ್ಕೆ ಹಾಲಿದ್ರೆ ಸಿಕ್ಕಿದ್ರೆ ಅಂತ ಹೇಳಿದ್ದೆ. ನಮ್ಮ ಅಕ್ಕ ಅಲ್ಲಿಂದ ಗಿಣ್ಣು ಕಾಯಿಸ್ಕೊಂಡು ಬಂದಿದ್ದಾರೆ, ನೋಡ್ತಾ ಇರ್ಬೋದು. ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಇದು ಬಂದು ಬ್ರೌನ್ ಕಲರ್ ಏನಕ್ಕಿದೆ ಅಂತಂದರೆ ಡಾರ್ಕ್ ಬ್ರೌನ್ ಬೆಲ್ಲ ಕಲರ್ ಇರೋದ್ರಿಂದ ಬ್ರೌನ್ ಇದೆ. ನೀವು ಶುಗರ್ ಹಾಕಿ ಮಾಡಿದ್ರೆ ಇದು ವೈಟ್ ಕಲರ್ ಕೂಡ ಬರುತ್ತೆ. ಬೆಲ್ಲ ಹಾಕಿದ್ರೆ ಈ ಥರ ಸ್ವಲ್ಪ ಕಲರ್ ಡಾರ್ಕ್ ಆಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲರೂ ಆಲ್ಬಂಬು, ಫೋಟೋಸು ಜೊತೆಗೆ ವೀಡಿಯೋಸು ಎಲ್ಲನೂ ನೋಡ್ತಾ ಇದ್ದಾರೆ, ಯಾವ ಥರ ಬಂದಿದೆ ಆಲ್ಬಮ್ ಅಂತೆಲ್ಲ ಹೇಳಿ ಊಟನೆಲ್ಲನೂ ಮುಗಿಸ್ಕೊಂಡು ನೆಂಟರೆಲ್ಲ ಬಂದಿರೋದು ಏನಕ್ಕಪ್ಪ ಅಂತಂದರೆ ನಿಮ್ಗೆ ಹಂಗೆ ವ್ಲಾಗ್ನ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ ಏನಕ್ಕೆ ಅಂತ ಅಂದ್ಬಿಟ್ಟು. ಏನಿಲ್ಲ ವಿಶೇಷ ಏನಪ್ಪ ಅಂತಂದರೆ ಇಲ್ಲೇ ನಮ್ಮ ರಿಲೇಷನಲ್ಲಿ ಒಬ್ರದ್ದು ಮನೆಯದು ಗುರುಪ್ರವೇಶ ಇತ್ತು. ಹಾಗಾಗಿ ಊರಿಂದ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ಜೊತೆಗೆ ನಮ್ಮ ದೊಡ್ಡಪ್ಪ, ಈ ಥರ ಇನ್ನೂ ಸ್ವಲ್ಪ ಜನ ನೆಂಟರೆಲ್ಲ ಒಂದು 10-12 ಜನ ನೆಂಟರೆಲ್ಲ ಬಂದಿದ್ದರು ಅಂತಲೇ ಹೇಳ್ಬೋದು. ಇವಾಗ ನಾವು ಸಾಯಂಕಾಲ ಎಲ್ಲನೂ ರೆಡಿಯಾಗಿ ಇವಾಗ ಗುರುಪ್ರವೇಶಕ್ಕೆ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಟು. ಇಲ್ಲಿ ಬಂದು ನಾನು ಸಿಟೀಲಿ ಒಂದು ಸ್ಯಾರಿನ ಡ್ರೈ ಕ್ಲೀನಿಂಗಿಗೆ ಅಂತ ಕೊಟ್ಟಿದ್ದೆ ಗುರುಪ್ರವೇಶಕ್ಕೆ ಹಾಕ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು. ಅದು ಡ್ರೈ ಕ್ಲೀನ್ ಆಗಿದೆಯಾ ಅಂತ ಅಂದ್ಬಿಟ್ಟು ಕೇಳ್ಕೊಂಬರೋಣ, ಆಗಿದ್ದರೆ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದೋ. ಅವ್ರು ನೋಡಿದ್ರೆ ಡ್ರೈ ಕ್ಲೀನ್ ಇನ್ನೂ ಆಗಿಲ್ಲ ಮೇಡಮ್, ಇನ್ನೂ 2 ಡೇಸ್ ಆಗುತ್ತೆ ಅಂತಂದರು. ನಾನು ಹೇಳಿದ ಟೈಮ್ಗೆ ಕೊಡಲೇ ಇಲ್ಲ ಅವರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಡ್ರೈ ಕ್ಲೀನ್ ಆಗಿಲ್ವಲ್ಲ, ಬೇರೆ ಸೀರೆನೇ ಹಾಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಅಲ್ಲಿಂದ ಡ್ರೈ ಕ್ಲೀನ್ದು ಹೆಂಗೂ ಸ್ಯಾರಿ ಅಂತೂ ಸಿಗಲಿಲ್ಲ, ಗುರುಪ್ರವೇಶ ಇತ್ತಲ್ವ ಅವ್ರ ಮನೆ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆಲ್ರೆಡಿ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು ಸ್ವಲ್ಪ ಜನ ಎಲ್ಲ ಇನ್ನೊಂದು ಕಾರಲ್ಲಿ ಹೋಗಿದ್ರು, ನಮ್ಮಮ್ಮ ಅವರೆಲ್ಲ ಇನ್ನೊಂದು ಕಾರಲ್ಲಿ ಹೋಗಿದ್ರು. ಈಗ ನಾವು ಸ್ವಲ್ಪ ಜನ ಒಂದು 4-5 ಜನ ಮಕ್ಳುಗಳು ನಾವೆಲ್ಲನೂ ಲೇಟಾಗಿ ಹೋದ್ರು ನಡೆಯುತ್ತಲ್ವ ಅಂದ್ಬಿಟ್ಟು ಒಂದು 8 ಗಂಟೆ ಆಗಿತ್ತು. ಜಸ್ಟ್ ಹೋಗಿ ಮಾತಾಡಿಸ್ಕೊಂಡು ಹಾಗೆ ಹೋಮ ಪೂಜೆ ಎಲ್ಲ ಇರುತ್ತಲ್ವ ಅದನ್ನೆಲ್ಲ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಅವ್ರ ಮನೆ ಹತ್ರ. ನಮ್ಮ ಮನೆಯಿಂದ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಫ್ರೆಂಡ್ಸ್, ಹತ್ರನೇ. ಇದು ಬಂದು ನಮಗೆ ಹಳೆ ಸ್ನೇಹ ಹೊಸ ಸಂಬಂಧ ಥರ ಫ್ರೆಂಡ್ಶಿಪ್ಪಿಂದ ರಿಲೇಷನ್ಗೆ ಚೇಂಜ್ ಆಗ್ತಾ ಇರೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಆಗಿ ಇವಾಗ ರಿಲೇಷನ್ ಆಗೋ ಥರ ಚೇಂಜ್ ಆಗ್ತಿರೋದು. ಕಮಿಂಗ್ ವ್ಲಾಗ್ಸಲ್ಲಿ ನೋಡ್ತಾ ಇರ್ತೀರಲ್ವ ಏನು ಎತ್ತ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ, ಏನಕ್ಕೆ ಫ್ರೆಂಡಿಂದ ಹೆಂಗೆ ರಿಲೇಷನ್ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ ನಿಮಗೆ. ಇವಾಗ ಇನ್ನೇನು ಅವ್ರ ಮನೆ ಹತ್ತತ್ರನೇ ಬಂದು ನೋಡ್ತಾ ಇರ್ಬೋದು. ಇದು ಬಂದು ಲೇಔಟು ತುಂಬ ಚೆನ್ನಾಗಿದೆ, ಏರಿಯಾನೂ ಚೆನ್ನಾಗಿತ್ತು, ಮನೆಯೂ ಕೂಡ ತುಂಬ ಚೆನ್ನಾಗಿದೆ. ನನ್ನ ಮನೆಯಲ್ಲೆಲ್ಲ ಜಾಸ್ತಿ ಎಲ್ಲ ವಿಡಿಯೋಸ್ ಏನೂ ಮಾಡಲಿಲ್ಲ.
ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಕತ್ತಲೆ ಇತ್ತು, ಮಳೆ ಬರೋ ಥರ ಬೇರೆ ವೆದರ್ ಇತ್ತು. ನಾವು ಬರ್ತಾರೋ ಮನೆ ನೋಡಿ ಇದೇನೆ ಕಾಣಿಸ್ತಿದೆಯಲ್ವ, ಇದೇನೆ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ, ಇದೇ ಮನೆ ಗೃಹ ಪ್ರವೇಶ ಇರೋದು. ಲೇಔಟಲ್ಲಿ ಇದು ಬಂದು ಮೇನ್ ರೋಡಿಂದ ಸ್ವಲ್ಪ ಪಕ್ಕದಲ್ಲೇ ಇತ್ತು. ಮನೆಗೆ ಯಾರಾದರೂ ನೆಂಟರು ಬಂದರೆ ಟೈಮ್ ಹೆಂಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಬೆಳಗಿಂದ ಸಂಜೆ ಹೆಂಗಾಯ್ತಪ್ಪ ಅನ್ನೋದೇ ಗೊತ್ತಾಗಲಿಲ್ಲ. ನನಗೆ ಬೇರೆ ನಿದ್ದೆ ಎಳೀತಾ ಇತ್ತು. ಬೆಳಗ್ಗೆ 3 ಗಂಟೆಗೆ ಎದ್ದು ಅಂಗಡಿ ಹತ್ರ ಹೋಗಿದ್ರಿಂದ ನಿದ್ದೆ ಬರ್ತಾಯಿತ್ತು. ಇವತ್ತು ನಿದ್ದೆನೂ ಮಾಡಿಲ್ಲ, ಜೊತೆಗೆ ಸ್ವಲ್ಪ ಕೋಲ್ಡ್ ಬೇರೆ ಆಗ್ಬಿಟ್ಟಿತ್ತು, ಹುಷಾರೇ ಇರಲಿಲ್ಲ. ಈ ಥರ ಆಗಿತ್ತು ಕತೆ. ಇವಾಗ ಫೈನಲಿ ಬಂದು ಇಲ್ಲಿ ಮನೆ ಹತ್ರ. ಇವಾಗ ನೈಟು ಕೂಡ ಸ್ವಲ್ಪ ಹೋಮಗಳೆಲ್ಲ ಇರುತ್ತಲ್ವ, ಅದೆಲ್ಲ ನಡೀತಾ ಇತ್ತು, ಹೋಮ ಪೂಜೆ ಎಲ್ಲ. ದೇವ್ರದ್ದು ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ನಮ್ಮನೆ ಗೃಹ ಪ್ರವೇಶಕ್ಕೂ ಇದೇ ಪುರೋಹಿತರು ಮಾಡಿದ್ದಿದ್ದು, ಇಲ್ಲೂ ಅವರೇ ಮಾಡಿದರು. ಚೆನ್ನಾಗಿತ್ತು, ಡೆಕೋರೇಷನ್ ಎಲ್ಲ ಚೆನ್ನಾಗಿತ್ತು. ಇದೇ ನೋಡಿ ಮನೆ ಔಟ್ಲುಕ್ ಈ ಥರ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಇದು ಬಂದು 3 ಪ್ಲೆಕ್ಸು ಮನೆ. ನಾನು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಆದಮೇಲೆ ನೋಡಿರಲಿಲ್ಲ, ಸ್ಟಾರ್ಟಿಂಗಲ್ಲಿ ಒಂದು ಸಲ ಹೋಗಿದ್ದೆ ಅಷ್ಟೇ. ಇಂಟೀರಿಯರ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಹಾಗೆ ಒಂದು ರೌಂಡ್ ಮನೆ ಸುತ್ತಮುತ್ತ ಎಲ್ಲ ನೋಡಿಕೊಂಡು ಪೂಜೆ ಎಲ್ಲನೂ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಹೋಮ ನಡೀತಾ ಇತ್ತು, ಈ ಥರ ಇತ್ತು. ಮನೇದು ಇಂಟೀರಿಯರ್ ತುಂಬ ಚೆನ್ನಾಗಿ ಬಂದಿತ್ತು, ನನಗೆ ತುಂಬ ಇಷ್ಟ ಆಯಿತು. ಮತ್ತು ಸ್ಪೇಷಿಯಸ್ ಆಗಿದೆ, ಸೈಟು ಸ್ವಲ್ಪ ದೊಡ್ಡದಲ್ವ, ಸ್ಪೇಷಿಯಸ್ ಆಗಿದೆ, ಯಾವುದು ಇಕ್ಕಟ್ಟು ಥರ ಅಂತ ಅನ್ನಿಸ್ಲಿಲ್ಲ, ಚೆನ್ನಾಗಿತ್ತು. ನಾವು ಇಲ್ಲಿಯವ್ರನ್ನೆಲ್ಲನೂ ಮಾತಾಡಿಸ್ಕೊಂಡು ನೈಟ್ ಊಟನೆಲ್ಲನೂ ಇಲ್ಲೇ ಮುಗಿಸ್ಕೊಂಡು ಮತ್ತೆ ಮಾರ್ನಿಂಗ್ ಬರಬೇಕಲ್ವ, ಮಾರ್ನಿಂಗು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ನೋಡ್ತಾ ಇರ್ಬೋದು, ಫೈನಲ್ಲು ಏನೇನೋ ಪೂಜೆಗಳು ಅವ್ರದ್ದು ಬಲಿ ಹಾಕೋದು ಅದನ್ನೆಲ್ಲ ಮಾಡಿಸ್ತಾರಲ್ವ, ಅದನ್ನೆಲ್ಲ ಮಾಡಿಸ್ತಾಯಿದ್ರು. ಇವಾಗ ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ನೈಟು ಮನೆಗೆ ಹೋಗಿ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ಈ ಥರ ರೆಡಿಯಾಗಿದೆ. ನಾನು ಬಂದು ಗೃಹ ಪ್ರವೇಶಕ್ಕೆ ನಾನು ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬೇರೆ ಸೀರೆನ ಇಟ್ಟಿದ್ದಿದ್ದು, ಅದು ಡ್ರೈ ಕ್ಲೀನಿಂಗ್ ಸ್ವಲ್ಪ ಗಲೀಜಾಗಿತ್ತು ಅಂತ ಡ್ರೈ ವಾಶ್ಗೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೆ. ಆದರೆ ಅದು ಅವ್ರು ಕೊಡಲೇ ಇಲ್ಲ. ನಾನು ನೆನ್ನೆನೇ ವ್ಲಾಗಲ್ಲಿ ಲಾಸ್ಟ್ ಹೇಳ್ದಂಗೆ ಕೊಟ್ಟಿರಲಿಲ್ಲ. ಇದು ಬಂದು ನಂದು ಬೀಗರೂಟದ ಸ್ಯಾರಿ. ಇದನ್ನು ಒಂದು 2-3 ಸಲ ವೇರ್ ಮಾಡಿದ್ದೆ. ಇವಾಗೆಲ್ಲ ಸ್ವಲ್ಪ ದಪ್ಪಾಗಿರೋದ್ರಿಂದ ಬ್ಲೌಸ್ಗಳೆಲ್ಲನೂ ಟೈಟು, ಬ್ಲೌಸ್ಗಳೇ ಸರಿಯಾಗಿ ಆಗಲ್ಲ. ಫೈನಲಿ ಇದು ಹೆಂಗೋ ಮಾಡಿ ಆಯಿತು ಬ್ಲೌಸ್ಗಳು. ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ, one of my favourite sari. Naveen ಅವ್ರ ಮನೇಲಿ ಕೊಡಿಸಿದ್ದು ಬೀಗರೂಟಕ್ಕೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ಸ್ಯಾರಿ. ಹೆಂಗೋ ಮಾಡಿ ಇದೇ ಸ್ಯಾರಿನ ಉಟ್ಕೊಂಡು, ಇದನ್ನು ಕೂಡ ಸ್ವಲ್ಪ ಎಲ್ಲ ಗಲೀಜಾಗಿತ್ತು, ಡ್ರೈ ಕ್ಲೀನಿಗೆ ಕೊಡಬೇಕು ಅನಿಸಿ ಇವಾಗ ವೇರ್ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ರಿಷಿನೂ ಕೂಡ ನೋಡಿ ಈ ಥರ ರೆಡಿಯಾಗಿದ್ದ. ಇವಾಗ ನಮ್ಮನೆಯಿಂದನೇ ಎಲ್ಲರೂ ನೆಂಟರೆಲ್ಲ ಬಂದಿದ್ರಲ್ವ, ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಅರ್ಧ ಜನ ಎಲ್ಲ ಹೋಗಿದ್ರು. ನಾವು ಅಂಗಡಿ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿ ರೆಡಿಯಾಗಿದ್ದರಿಂದ ಇವಾಗ ಒಂದು 5-6 ಜನ ಹೋಗ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಜನ ಎಲ್ಲ ಮೊದಲೇ ಹೋಗಿದ್ರು, ಇನ್ನೂ ಸ್ವಲ್ಪ ಜನ ಇವಾಗ ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು, ನಾನು, ನವೀನ್, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕನ ಸೊಸೆ, ಎಲ್ಲ ಇಷ್ಟು ಜನ ಇವಾಗ ಹೋಗ್ತಾ ಇದ್ದೀವಿ. ಈ ಥರ ಸ್ಯಾರಿ ಎಲ್ಲ ವೇರ್ ಮಾಡಿದಾಗ ಕೂದಲಿದ್ರೇ ಚಂದ ಅಂತ ಅನ್ನಿಸ್ಬಿಡುತ್ತೆ. ಆದರೆ ಮಾಮೂಲಿ ರೆಗ್ಯುಲರಾಗಿ ಕೂದಲು ಶಾರ್ಟ್ ಹೇರ್ಸ್ ಇರಬೇಕು ಅಂತ ಅನಿಸುತ್ತೆ. ಸ್ಯಾರಿ ಎಲ್ಲ ಹಾಕೊಂಡ್ರೆ ಜಡೆ ಎಲ್ಲ ಎಣ್ಕೊಂಡು ಮುಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಫೈನಲಿ ನಾನಂತೂ ಈ ಥರ ರೆಡಿಯಾಗಿದ್ದೆ, ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ನವೀನ್ ನೋಡಿ ಅವ್ರೇನು ಅಷ್ಟೇನು ರೆಡಿ ಆಗಿರಲಿಲ್ಲ, ಅವರು ಸಿಂಪಲಾಗಿ ಹಂಗೇನೆ ಬಂದಿದ್ದರು.
ಟಿಫನು ಕೂಡ ಮಾಡಿರಲಿಲ್ಲ ಯಾರೂ, ಎಲ್ಲ ಇಲ್ಲಿಗೆ ಟಿಫನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಬೇಗನೆ ಹೋಗ್ತಾಯಿದ್ದೀವಿ, ಹೋಮಕ್ಕೆಲ್ಲ ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು ಬಂದಿದ ತಕ್ಷಣ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಟಿಫನ್ಗೆ ಮೆಂತ್ಯ ಬಾತ್ ಮಾಡಿಸಿದ್ರು, ಚೆನ್ನಾಗಿತ್ತು. ಟಿಫನ್ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆಗೆ ಕೂತಿದ್ದೀವಿ. ನೋಡ್ತಾರೆ ಪೂಜೆ ಎಲ್ಲನೂ ಮುಗೀತು, ಸಾರಿ ಸತ್ಯನಾರಾಯಣ ಸ್ವಾಮಿ ಕತೆ ಎಲ್ಲ ಹೇಳ್ತಾರಲ್ವ, ಅದೆಲ್ಲ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಇನ್ನೇನು ಅವ್ರದ್ದು ಪೂಜೆದು ಫೈನಲ್ಲು ಪ್ರಸಾದ ಎಲ್ಲನೂ ಕೊಡಬೇಕು, ಅವ್ರದ್ದು ಏನೇನೋ ಇದೆಲ್ಲ ಇರುತ್ತಲ್ವ ಅದನ್ನೆಲ್ಲ ಮಾಡ್ತಾಯಿದ್ರು. ಇವಾಗ ಸತ್ಯನಾರಾಯಣ ಸ್ವಾಮಿ ಪ್ರಸಾದನೆಲ್ಲನೂ ತೊಗೊಂಡು ಚೆನ್ನಾಗಿರುತ್ತೆ ಒಂಥರ ಅದು ಪ್ರಸಾದ. ದೇವ್ರ ಮನೆ ನೋಡಿ ತುಂಬ ಚೆನ್ನಾಗಿತ್ತು. ಈ ಥರ ಅಲಂಕಾರ ಎಲ್ಲ ಮಾಡಿ ಡೆಕೋರೇಷನ್ ಎಲ್ಲ ಮಾಡಿದರು. ನಾವು ಕೂಡ ಪೂಜೆನೆಲ್ಲ ಮುಗಿಸ್ಕೊಂಡು ಊಟ ಮುಗಿಸಿ ಇಲ್ಲಿ ಆಚೆಗಡೆ ಕೂತಿದ್ದೋ. ಇವಾಗ ಮನೆಗೆ ಹೋಗಬೇಕು. ಮನೆಗೆ ಬಂದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ವ್ಲಾಗು 2-3 ಡೇಸ್ ಆಯಿತು. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ನ ತಗೊಂಡು ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಆ್ಯಡ್ ಮಾಡಿ ಒಂದು ವ್ಲಾಗ್ನ ಮಾಡಿದೆ. ಇವತ್ತೆಲ್ಲ ನೆಂಟರೆಲ್ಲನೂ ಹೋಗೋರಿದ್ರಲ್ವ, ಹಂಗಾಗಿ ನಾನ್ ವೆಜ್ ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮುಗಿಸ್ಕೊಂಬಂದಿದ್ದಲ್ವ, ನಿನ್ನೆ ಏನೂ ಮಾಡಲಿಲ್ಲ. ನಿನ್ನೆ ಅನ್ನ ರಸಂ ಮಾಡಿ ನೈಟ್ ಊಟ ಮುಗಿಸಿ ಮಲಗ್ದು. ಬೆಳಗ್ಗೆ ಬೇಗನೆ ಎದ್ದು ಟಿಫನ್ಗೆ ನೆನ್ನೆ ಚಿಕನ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ನಮ್ಮ ಅಕ್ಕನ ಹತ್ರ ಬಿರಿಯಾನಿ ಮಾಡಿಸ್ತಾ ಇದ್ದೀವಿ. ನಾವೆಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡು ಎಲ್ಲ ಕಟ್ ಮಾಡೋದು ಅದನ್ನೆಲ್ಲ ಮಾಡಿಕೊಡ್ತಾಯಿದ್ದು. ಫೈನಲಿ ಇವಾಗ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಆಯಿತು. ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ತುಂಬ ಟೇಸ್ಟಿಯಾಗಿತ್ತು. ಎಲ್ಲರೂ ಹಾಕೊಂಡು ಟಿಫನ್ನ ಮಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ಎಲ್ಲರೂ ಈ ಥರ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡಿ ಜೊತೆಗೆ ಹಂಗೆ ಟೀನ ಮಾಡಿಕೊಂಡು ನೆಕ್ಸ್ಟ್ ಊಟ ಎಲ್ಲ ಮುಗಿಸಿ ಟೀ ಮಾಡಿಕೊಂಡು ಕುತ್ಕೊಂಡು ಮಾತಾಡ್ತಾಯಿದ್ದೀವಿ, ನೋಡ್ತಾ ಇರ್ಬೋದು. ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಟೈಮ್ ಹೇಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಈ ಥರ ತಲಾಟೆ ಮಾಡಿಕೊಂಡು ಊಟ ಮಾಡಿ ಕೂತಿದ್ದೋ. ಹಿಂಗೆ ಮಧ್ಯಾಹ್ನಕ್ಕೆ ಬಂದು ನಾನ್ ವೆಜ್ ಮಟನ್ ತೊಗೊಂಡು ಬಂದಿದ್ದರು. ಮಟನ್ ಸಾಂಬಾರು ಜೊತೆಗೆ ರೈಸು ಮುದ್ದೆ ಇದೆಲ್ಲ ಇತ್ತು ಮಧ್ಯಾಹ್ನ ಲಂಚಿಗೆ. ಊಟನೆಲ್ಲನೂ ಮಾಡ್ತಾಯಿದ್ದೀವಿ. ಇನ್ನೇನು ಇವರು ಸ್ವಲ್ಪ ಹೊತ್ತಲ್ಲೇ ಹೊರಡ್ತಾರೆ. ಆಲ್ರೆಡಿ ಟೈಮ್ ಆಯಿತು ಟೈಮ್ ಆಯಿತು ಅಂತಿದ್ರು. ನಾವಿರಿ ಅಂತ ಅಂದ್ಬಿಟ್ಟು ಇದು ಮಾಡ್ದು. ಊಟ ಎಲ್ಲ ಮುಗಿಸಿ ಎಲ್ಲ ಅಡಿಕೆ ಹಾಕೊಳ್ಳೋರೆಲ್ಲ ಎಲ್ಲ ಅಡಿಕೆ ಹಾಕೋತಾ ಇದ್ದಾರೆ. ನಾವಿಲ್ಲಿ ಊಟ ಮಾಡ್ತಾಯಿದ್ವಿ, ನಾವೇ ಲಾಸ್ಟು. ನೋಡ್ತಾ ಇರ್ಬೋದು. ಇವಾಗ ಊಟನೆಲ್ಲನೂ ಮುಗಿಸಿ ಹೊರಡ್ತಾ ಇದ್ದಾರೆ ನಮ್ಮ ಅಕ್ಕರು ಫೈನಲಿ. ಅಮ್ಮು ಒಂದು ಆಲ್ಮೋಸ್ಟ್ 1 ಮಂತಿಂದ ಇದ್ಲು, ಇವತ್ತು ಹೋಗ್ತಾವಳೆ, ಬೇಜಾರಾಯ್ತೈತೆ ಮನೆಯೆಲ್ಲ ಬಿಕೋ ಅಂತ ಅನಿಸುತ್ತೆ. ಯಾರಾದರೂ ಮನೇಲಿ ಇದ್ದು ಹೋಗ್ಬಿಟ್ರೆ ಅದೇ ಥರ ಫೀಲಿಂಗು. ರಿಷಿ ಅಂತೂ ಇದ್ದಾಗ ದಿನಾ ಜಗಳ ಮಾಡ್ತಾರೋನು, ಕಿತ್ತಾಡ್ತಾರೋರು ಇಬ್ರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಅವ್ರದ್ದು ಕೂಡ ಆಲ್ಬಮ್ ಇತ್ತು ಒಂದು, ಅದನ್ನು ಕೂಡ ತೊಗೊಂಡೋಗ್ತಿದ್ದಾರೆ, ಎಂಗೇಜ್ಮೆಂಟ್ ಆಲ್ಬಮ್ಮು. ಏನು ಎತ್ತ ಅಂತ ನೆಕ್ಸ್ಟ್ ಕಮ್ಮಿಂಗ್ ವ್ಲಾಗ್ಸಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನಾನು ಎಂಗೇಜ್ಮೆಂಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡ್ತೀನಿ, ಯಾರ್ದು ಏನು ಅಂತ ಅಂದ್ಬಿಟ್ಟು. ಇವಾಗ ಹೋಗ್ಬೇಕಾದ್ರೆ ಹಂಗೆ ಮಾತಾಡ್ತಿದ್ದಾರೆ ನಮ್ಮ ಅಕ್ಕ, ನೈಟಿಲ್ಲೇ ಹೋಗ್ತೀನಿ ನಾನು ಅಂತ ಅಂದ್ಬಿಟ್ಟು ಈ ಥರ ಆ ಥರ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಎಲ್ಲ ಮಾಡಿ ತೋರಿಸ್ತಾ ಇದ್ದು, ಕಾಮಿಡಿ ಮಾಡ್ತಾಯಿದ್ದು, ಇದೇ ಥರ ಹಾಕು ಅಂತ ಅಂದ್ಬಿಟ್ಟು ಅದನ್ನು ಹಂಗೆ ಆ್ಯಡ್ ಮಾಡಿದ್ದೀನಿ ನಾನು. ಇಲ್ಲಿ ರಿಷಿಗೆ ಒಂದು ಕಡೆ ಮನಸ್ಸು ಹೋಗ್ತವ್ರಲ್ಲ ಅಂತ ಒಂದು ಕಡೆ ಮನಸ್ಸಲ್ಲಿ ಇದು ಬೇಜಾರು, ಒಂದು ಕಡೆ ಇದು ಮಾಡ್ತಿದ್ದ ಆ ಥರ ಅವನು. ಯಾರಾದರೂ ಮನೇಲಿ ಇದ್ದು ಹೋಗ್ಬಿಟ್ರೆ ಒಂದು ಸ್ವಲ್ಪ ಒಂದೆರಡು ದಿವಸ ಅದೇ ಥರ ಇಲ್ಲೇ ಓಡಾಡ್ತವ್ರೇನೋ ಇಲ್ಲೇ ಅವರೇನೋ ಅನ್ನೋ ಥರ ಫೀಲು, ಬೇಜಾರಾಗುತ್ತೆ.
ನಮ್ಮ ಅಕ್ಕ ಇನ್ನೇನು ಕಾರಲ್ಲಿ ಅಲ್ಲಿ ಹೋಗೋದು, ನೈಟಿಲೇ ಹೋಗ್ತೀನಿ ನಾನು ಬಿಡು, ಏನಾಗಲ್ಲ, ಇವಾಗ ಯಾರು ಡ್ರೆಸ್ ಚೇಂಜ್ ಮಾಡ್ತಾರೆ ಅಂತಂತು ಸರಿ ಆಯಿತು ಅಂತ ಅಂದ್ಬಿಟ್ಟು ಇವಾಗ ಎಲ್ಲರೂ ಹೊರಟ್ರು. ಮನೇಲಿ ಒಬ್ಬರು ಯಾರು ನೆಂಟರು ಯಾರೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಇನ್ಮೇಲಿಂದ ಮತ್ತು ಅದೇ ಇನ್ನೇನು ರಿಷಿಗೆ ಸ್ಕೂಲ್ ಕೂಡ ಸ್ಟಾರ್ಟ್ ಆಗುತ್ತೆ. ಅಮ್ಮಗಂತೂ ಹೋಗೋಕ್ಕೂ ಮನಸ್ಸಿಲ್ಲ, ಇರೋಕ್ಕೂ ಮನಸ್ಸಿಲ್ಲ ಅನ್ನೋ ಥರ ಬೇಜಾರು ಮಾಡ್ಕೊಂಡಿದ್ಲು. ರಿಷಿನ ಮಿಸ್ ಮಾಡ್ಕೊತಾ ಇದ್ಲು, ರಿಷಿನ ಬಿಟ್ಟು ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಅವಳು ಅತ್ತೇ ಬಿಟ್ಲು ಲಾಸ್ಟಲ್ಲಿ, ರಿಷಿನ ಬಿಟ್ಟು ಹೋಯ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು, ಬರ್ತೀನಿ ನಾನು ಕಾಲೇಜ್ ಅಡ್ಮಿಷನ್ ಆಗಿ ಅಂತ ಅಂದ್ಬಿಟ್ಟು ಅಳ್ತಾ ಇದ್ಲು ಅವಳು. ನೋಡ್ತಾ ಇರ್ಬೋದು, ಬೇಜಾರಾಯಿತು ಸ್ವಲ್ಪ ನಮಗೂ. ಒಂದು ತಿಂಗಳಿಂದ ಇದ್ಲಲ್ವ, ಆಲ್ಮೋಸ್ಟ್ 1 ಮಂತಿಂದ ಇದ್ಲು, ಹಾಗಾಗಿ ಬೇಜಾರಾಯಿತು. ರಿಷಿಗೆ ಬೇಜಾರಾದರೆ ಅವನು ಎಕ್ಸ್ಪ್ರೆಸ್ ಮಾಡಲ್ಲ. ಅವ್ನು ಯಾವ ಥರ ಅಂತಂದರೆ ಅವನು ಒಂದೊಂದು ಸಲ ಹತ್ಬಿಡ್ತಾನೆ, ಅಂದರೆ ಅವ್ರ ಮುಂದೆ ಏನು ಇದು ಮಾಡಲ್ಲ. ಒಂದು ಸ್ವಲ್ಪ ಹೊತ್ತಾದಮೇಲೆ ಅವನಿಗೆ ಒಂಥರ ಹೋಗ್ಬಿಟ್ರಲ್ಲ ಅನ್ನೋ ಥರ ಅವನಿಗೆ ಅಳು ಆ ಥರ ಇದು ಮಾಡ್ತಾನೆ ಅವನು. ದೂರ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದ ಸುಮ್ಮನೆ, ಅವ್ನಿಗೆ ಅಳು ಬರ್ತಾಯಿತ್ತು, ಆದರೆ ಅವನು ಅಳ್ಳಿಲ್ಲ, ಸುಮ್ಮನೆ ನಿಂತಿದ್ದ. ಆದರೆ ಅವಳ ಅಳು ಕಂಟ್ರೋಲ್ ಮಾಡ್ಕೊಳಕ್ಕಾಗಲಿಲ್ಲ. ರಿಷಿಗೆ ಬಿಟ್ಟೋಯ್ತಾ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಅಳ್ತಾ ಇದ್ಲು. ಬರ್ತೀನಿ ಮತ್ತೆ ಕಾಲೇಜ್ ಅಡ್ಮಿಷನ್ ಆಗಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಅಲ್ಲಿ ಅವ್ರ ಚಿಕ್ಕಪ್ಪ ಸಮಾಧಾನ ಮಾಡ್ತಾಯಿದ್ರು, ಅಳ್ಬೇಡ ಬಿಡು, ಬರುವಂತೆ ಹೋಗು ಅಂತ ಅಂದ್ಬಿಟ್ಟು. ಕಾಲೇಜ್ ಅಡ್ಮಿಷನ್ ಇಲ್ಲ ಅಂತಂದ್ರೆ ಇದ್ದಿರೋಳವಳು, ಕಾಲೇಜ್ ಅಡ್ಮಿಷನ್ ಆಗಬೇಕಲ್ವಾ, ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಇದು ಮಾಡೋದು. ಲಾಸ್ಟಲ್ಲಿ ಕಿಸ್ ಎಲ್ಲನೂ ಕೊಟ್ಟ ರಿಷಿ. ನೋಡ್ತಾ ಇರ್ಬೋದು. ಏನಪ್ಪ ಅಂದರೆ ಇದ್ದಾಗ ಜಗಳ ಮಾಡ್ತಾನೆ, ಹಂಗೆ ಹಿಂಗೆ ಅಂತ ಹಠ ಮಾಡೋದು, ಜಗಳ ಮಾಡೋದು ಮಾಡ್ತಾನೆ. ಅಂದರೆ ತುಂಬ ಹಚ್ಕೊಂಡಿದ್ದ ಅವಳನ್ನ, ಚೆನ್ನಾಗಿ ಆಟ ಆಡೋಕ್ಕೆ ಅಂತಂದ್ಬಿಟ್ಟು ಎಲ್ಲ ಪ್ರತಿಯೊಂದೂ ಸಖತ್ ಹಚ್ಕೊಂಡಿದ್ದ. ಅವಳು ಅಷ್ಟೇ ಹಚ್ಕೊಂಡಿದ್ಲಲ್ವ, ಬಿಟ್ಟು ಹೋಗೋಕೆ ಸ್ವಲ್ಪ ಕಷ್ಟ ಆಯಿತು. ಅಂದರೆ ಹೋಗ್ಲೇಬೇಕಲ್ವ, ಅವಳಿಗೆ ಕಾಲೇಜೆಲ್ಲ ಅಡ್ಮಿಷನ್ ಇತ್ತು, ಹೋಗಲೇಬೇಕು. ರಿಷಿಗೂ ಇನ್ನೇನೊಂದು 2-3 ಡೇಸೆಲ್ಲ ಅವನಿಗೂ ಕೂಡ ಸ್ಕೂಲೆಲ್ಲನೂ ಸ್ಟಾರ್ಟ್ ಆಗೋದಿತ್ತು. ಹಂಗೆ ಮೂವ್ ಆನ್ ಆಗಬೇಕು. ಫೈನಲಿ ಇವಾಗ ಹೊರಟ್ರು. ಇನ್ನೇನೊಂದು 20 ಡೇಸ್ ಬಿಟ್ಬಿಟ್ಟು ಬರ್ತಾಳೆ ಅವಳು. 1 ಮಂತ್ ಬಿಟ್ಟು ಇನ್ನೂ ಸ್ವಲ್ಪ ಎಲ್ಲ ಇಲ್ಲೆಲ್ಲ ಕೆಲಸಗಳಿದೆ, ಬರ್ತಾರೆ. ಇವಾಗ ಅವಳದು ಅಲ್ಲಿ ಕೆಲಸ, ಕಾಲೇಜ್ದು ಅದನ್ನೆಲ್ಲ ಮುಗಿಸ್ಕೋಬೇಕಲ್ವ ಅಂತ ಅಂದ್ಬಿಟ್ಟು ಹೊರಟರು. ಫೈನಲಿ ಹೊರಟೇ ಬಿಟ್ಟರು. ರಿಷಿಗೆ ಇವಾಗ ಹೋಗ್ಬಿಟ್ಲಲ್ಲ, ಕಾರ್ ಹೋಗ್ಬಿಡ್ತಲ್ಲ, ಇವಾಗ ಅವನಿಗೆ ಫೀಲ್ ಆಗ್ತಾಯಿತ್ತು. ಇವಾಗ ಅವನು ಅಳೋ ಥರನೇ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದ. ನಮ್ಮ ಅಕ್ಕನ ಮಗ ಇನ್ನೊಬ್ಬ ಇದ್ದ, ಅವ್ನು ನಾಳೆ ಹೋಗ್ತಾನೆ. ರಿಷಿ ನೋಡ್ತಾ ಇರ್ಬೋದು, ಇವಾಗ ಅವನಿಗಳು ಬರ್ತಾಯಿತ್ತು, ಅಷ್ಟು ಫೀಲ್ ಮಾಡ್ಕೊಂಡಿದ್ದ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಿದ್ದೀರಾ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಬಾಯ್ ಬಾಯ್.